ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹೇಳಿ ಅಣ್ಣ.
ನಾನು ಅದೇ ಹೇಳಿದ್ನಲ್ಲ ಸರ್, ನಮ್ಮ ಅವರಿಂದ ನಮ್ಮ ತಲೆ ಎತ್ಕೊಂಡು ತಿರ್ಗಾಡಕ್ ಆಗ್ತಿಲ್ಲ, ಏನಿಲ್ಲ. ನಾವು ಫೋನ್ ಮಾಡಿದ್ದು ಏನಕ್ಕೆ ಅಂದರೆ,
ಹ್ಞೂ
ಹಿಂಗೆ ಅವ್ರ ಮಗಳು ಫೋನ್ ಮಾಡಿದ್ಲು, ಅಮ್ಮಂಗೆ ತುಂಬ ಹುಷಾರಿಲ್ಲ ಅಂತ.
ಹ್ಞೂ
ಅದೇ ನಮ್ಗೆ ಗೊತ್ತಾಯ್ತು, ನಿಮ್ಮ ಹಿಂದೆ ಬಿದ್ದು ಪಾಪ ನಿಮ್ಮ ಸಂಸಾರ ಎಲ್ಲ ಹಾಳು ಮಾಡಿ ನಿಮಗೆಲ್ಲ ಕೆಟ್ಟ ಹೆಸರು ತಂದಿದ್ದಾಳೆ ಅಂತ. ನಾವು ಕೈ ಮುಗಿದು ಕೇಳ್ಕೊಳೋದು ಇಷ್ಟೇ ನಿಮಗೆ, ಏನಂತ ಗೊತ್ತಾ,
ಹಾಂ
ಅವಳಿಗೆ ಏನೋ ಯಾವ ದೇವ್ರಿಗೆ ಹೋಗಿದ್ದೀರ ನೀವು, ಏನು ಮಾಡಿದ್ದೀರ ನಮಗೆ ಗೊತ್ತಿಲ್ಲ.
ಹಾಂ
ದಯವಿಟ್ಟು ಅದೊಂಚೂರು ನೀವು ಅದನ್ನ ಪರಿಹಾರ ಮಾಡಿಕೊಟ್ಬಿಟ್ರೆ ಅವಳಿಗೆ ಚಪ್ಪಲಿ ತಗೊಂಡು ಹೊಡೆದು ಈ ಊರು ಖಾಲಿ ಮಾಡಿಸ್ಕೊಂಡು ನಾವು ನಮ್ಮ ಮನೆ ಕರ್ಕೊಂಡು ಹೊರ್ಟೋಗ್ಬಿಡ್ತೀವಿ.
ಹಾಂ. ಯಾಕೆ ಬಿಡಿ ಸರ್ ಇದು. ಹಾ, ಎಂಥವ್ರು ಹಿಂಗಾಗೋದು ಸಹಜ. ಆದ್ರೆ ಹಂಗಾಗಿ ಇವಾಗ ಏನ ಅಕಸ್ಮಾತು ಅತ್ತ ಜೀವನನೇ ಸಾಕು ಅಂತ ಏನ ಕೆರೆ ಬಾವಿ ಅಂತ ರೈಲ ಪೈಲ ನೋಡ್ಕೊಂಡರು ಅಂತ ನಾವು ಅಷ್ಟೇ ಏನೋ ಕರ್ಕೊಂಡೋಗಿ ಎಲ್ಲ ಒಂದ್ ಅಂಗಡಿ ಮುಂಗಟ್ಟು ಏನ ಹಾಕೊಟ್ಟು ಇದು ಮಾಡಿ ನಮ್ಗೆ ರಾತ್ರಿ ಎಲ್ಲ ಸಖತ್ತಾಗಿ ಗೋಳಾಡ್ಕೊಂಡ್ ಫೋನ್ ಮಾಡಿಬಿಟ್ರು ಅಣ್ಣಾರೆ.
ಇಲ್ಲ ಅಣ್ಣ, ನಿಜವಾಗ್ಲೂ ಅವಳು ಮಾಡಿರೋ ಇದಕ್ಕೆ ನಾವು ಊರಾಗ ತಲೆ ಎತ್ಕೊಂಡು ಓಡಾಡಕ್ ಆಗ್ತಿಲ್ಲ ಅಣ್ಣ. ನೀವು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ.
ಮತ್ ನಮ್ಮನ್ನೇ ಲೋಫರ್ ನನ್ ಮಗನೇ, ಮೆಂಟಿಗುಟ್ಟಿ ನನ್ ಮಗನೇ, ಸೂಳೆ ಮಗನೇ, ಹಂಗೆ ಹಿಂಗೆ ಅಂತ ಬೈತಿದ್ರಲ್ಲ ಅಣ್ಣ ನೀವು. ಹಾ, ಹಿಂಗ್ ಮಾಡ್ಬಿಟ್ಟಲ್ಲ ನಮ್ಮ ಗಂಡು ಬಿಡಿಸಿ ಹಂಗೆ ಹಿಂಗೆ ಏನೇನೋ ಬೈದ್ರಲ್ಲ ಸರ್.
ಯಾವಾಗ ಸರ್? ಇಲ್ಲ,
ನಾವೆನ್ನ ಹಂಗ್ ಮಾತಾಡಿದ್ದು ಒಂದಿನ.
ಖಂಡಿತ ನಾವ್ ಯಾವತ್ತೂ ಮಾಡಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ.
ಲಲ್ಲೇರ ಅಣ್ಣ ಅಂತ ಹೇಳ್ಬಿಟ್ಟು ನಾ ದೊಡ್ಡಪ್ಪ ಮಗ ಅಂತ.
ಇಲ್ಲ ಇಲ್ಲ ಇಲ್ಲ, ಅವಳು ಲಲ್ಲಿಯರ್ ಅಣ್ಣ ಅಂತ ಹೇಳ್ಬಿಟ್ಟು ಯಾರ ಕೈಲ ಮಾಡ್ಸಿರ್ಬೇಕೆ ಹೊರತು ನಾವ್ ಯಾವತ್ತೂ ಮಾಡಕ್ ಹೋಗಿಲ್ಲ ಸರ್.
ಹಾ,
ಅಲ್ಲ ಸರ್, ಒಬ್ಬ ಅಣ್ಣ ಆದವನು ಈ ತರ ನಾವ್ ಯಾವತ್ತನ ಯಾರಿಗನ ಒಬ್ಬ ಗಂಡಸಿ ಕೇಳಕ್ಕಾಗುತ್ತಾ?
ಹ್ಮ್, ಖಂಡಿತ ಯಾರೋ ಹಂಗಾರ ಅವಳೇ ಮಾಡ್ಸಿರ್ಬೇಕು ಅಣ್ಣ. ಅವರು ಎಲ್ಲದ್ರಾಗೂ ಇದ್ರು. ಆಮೇಲೆ ಯಾರನ್ನ ತಂದ್ಕೋ ದುಡ್ಡು ಕಲೆಕ್ಷನ್ ಮಾಡ್ಕೊಡು ಒಂದಲ್ಲ ಅಣ್ಣ ಕೇಳಿರೋದು.
ಥೂ ಸರ್, ಬಿಡಿ ಬಿಡಿ ಸರ್, ಆ ಥರ ಎಲ್ಲ ಹೇಳ್ಬೇಡ್ರಿ.
ಹಾ
ನಮ್ಗೆ ಸರ್, ನನ್ ಮದ್ವೆ ಆಗ್ಬೇಕಾದ್ರೆ ಒಂದ್ ಹೆಣ್ಣು ಹುಡ್ಕಕ್ ಕಷ್ಟಪಟ್ಟಿದ್ದೀವಿ ಅಂದ್ರೆ ನಮ್ ತಂದೆ ತಾಯಿಯರೆಲ್ಲ ಅಷ್ಟ್ ಕಷ್ಟಪಟ್ಟವ್ರು, ನಿಮ್ ಮಗಳು ಹಿಂಗಂತೆ ಹಂಗಂತೆ.
ಹಾ ಹಾ, ನೋಡಿ ಎಲ್ಲಿ ಪರಿಣಾಮ ಬೀರುತ್ತೆ ಲೆಕ್ಕ ಹಾಕಿ.
ನೋಡಿ ಆ ತರ ಆಗಿದೆ.
ಹಾ
ಈಗ ನಾವು ನಮ್ಮ ತಂದೆ ಬಂದಿದ್ದೀವಿ, ನಮ್ ತಂದೆಗೆ ಮಾತಾಡು ಅಂತ ಅಂದೆ, ಮಾತಾಡಲ್ಲ ಅಂತ ಅಂದ್ಲು.
ಹಾ
ಅದಕ್ಕೆ ಅವಳಿಗೊಂಚೂರು ಏನ್ ಸರ್, ಅವಳು ಹೇಳಕ್ ಆಗ್ತಿಲ್ಲ ಸರ್, ಅವಳು ತುಂಬಾ ಮೈ ಕೈಯೆಲ್ಲ ಉರಿಯಂತೆ.
ಹಾ.
ಆಸ್ಪತ್ರೆ ಕರ್ಕೊಂಡೋದ್ರೆ ಏನು ಇಲ್ಲ ಏನು ಇಲ್ಲ ಅಂತಾರೆ.
ಇದು ಅವೇ ಇಲ್ಲ ಸ್ವಾಮಿ, ನಾವು ಹೆಸರು ನೋಡಿ ಇರೋದ್ ಹೇಳ್ತೀವಿ ಅಣ್ಣಾರೇ.
ಹ್ಮ್
ಮನೆಗೆ ನಮ್ಮ ಮನೆಗೆಲ್ಲ ಸಂಸಾರ ನೆಮ್ಮದಿ ಕೆಟ್ಟೋಯ್ತು. ಆಮೇಲೆ ನಾವು ಭಾರಿ ಊಟ ನಿದ್ದೆ ಇಲ್ದಂಗೆ ಹೋಗಿ ಚಾಪೆ ಮೇಲೆ ಬಪ್ಪಾರಾಗೆಲ್ಲ ಮನೆ ಸೊಳ್ಳೆ ತಿಗಣೆ ಕೈಲಿ ಹಂದಿ ಕೈ ಎಲ್ಲ ಅಂತದ್ದು ಎಮ್ಮೆ ಕೈಲೆಲ್ಲ ಕಡಿಸ್ಕೊಂಡಿದೀವಿ.
ಹ್ಮ್
ಆಮೇಲೆ ಮನೆಗಳಿಗೆಲ್ಲ ನಮ್ಮ ಬಟ್ಟೆ ಬರೆ ಎಲ್ಲ ಸುಟ್ಟಾಕಿರೋದು, ಹಿಂಗೆಲ್ಲ ಇತಿಹಾಸ ಐತಿ ನಮ್ಮವು. ಹಂಗೆಲ್ಲ ಹೋಗಿ ನಾವು ಅದಕ್ಕೆ ಎಲ್ಲ ಪೂರ್ತಿ
ಅಲ್ಲ ಸರ್, ನೀವು ಅಷ್ಟ್ ಮಾಡ್ಬೇಕಾದ್ರೆ ಹುಡಿಕೊಂಡ್ ಚಪ್ಪಲಿ ತಗೊಂಡ್ ಹೊಡೆಯೋದ್ ಬಿಟ್ಟಿ ಅಂತ ಮುಂಡೆಗೆ ಬಿಟ್ಕೊಂಡಿದ್ದೀರಲ್ಲ
ಎಲ್ಲಿ ಅಂತ ಹುಡ್ಕೊಂಡು ಹೋಗಿ ಹೊಡೆ ಅಂದ್ರ ಆಮೇಲೆ ಯಾರನ್ನ ಪೊಲೀಸಿಗೆ ಕೊಟ್ಟು ಹಿಂಗೆಲ್ಲ ಗಲಾಟೆ ಬಂದಿದ್ರು ಅಂಡಲ್ ಟೈಮಾಗೆ ಅಂತ ನಾ ಕಂಪ್ಲೇಂಟ್ ಕೊಟ್ಟು ನಮ್ಮನ್.
ಸರ್. ನಮಗೆ ಎಲ್ಲಿದ್ದಾಳೆ ಅಂತಾನೆ ಹೇಳಿರ್ಲಿಲ್ಲ ಅವಳು ಇಷ್ಟು ದಿವಸ. ಇದೆಲ್ಲ ತುಮಕೂರು ಹತ್ರ ಇದೆ, ದೊಡ್ಡ ಕಾಲೇಜ್ ಇದೆಯಲ್ಲ ಸರ್ ಇದು, ಪರಮೇಶ್ವರ್
ಮೆಡಿಕಲ್ ಕಾಲೇಜ್ ಅಗಲಕೋಟೆ.
ಯಾವ್ದೋ ಗೊತ್ತಿಲ್ಲ, ಮೆಡಿಕಲ್ ಕಾಲೇಜ್ ದೊಡ್ಡ ಕಾಲೇಜ್ ಪಕ್ಕದ ರೋಡ ಕರ್ಕೊಂಡ್ ಬಂದವ್ರು. ಯಾವ್ದೋ ಒಂದ್ ಚಿಕ್ಕ ಮನೆಗೆ ಅವಳು ಇಲ್ಲಿ ಮಾತಾಡಕ್ ಆಗ್ತಿಲ್ಲ.
ಹ್ಞೂ ಸ್ವಾಮಿ.
ನಾಲ್ಗೆ ಗಂಟ್ಲಾಗೆಲ್ಲ ಗುಳ್ಳೆಗಳಾಗೋಗ್ಬಿಟ್ಟಾವ ಅವಳಿಗೆ, ಸಣ್ಣ ಸಣ್ಣ ಗುಳ್ಳೆಗಳು ಆಗ್ಬಿಟ್ಟವೆ.
ಹ್ಞೂ
ನಾವು ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿದ್ದು.
ಹ್ಞೂ ಏನಿಲ್ಲ ಸ್ವಾಮಿ, ನೋಡಿ ಒಂದ ನೋಡಿ ಹಾಸ್ಪಿಟ್ಲು ಪಾಸ್ಪಿಟ್ಲು ಅಂದ್ರೆ ಏನು ಆಗಲ್ಲ.
ಹ್ಮ್
ಒಟ್ಟಾಗಿ ಇದು ಒಬ್ಬ ಇದ್ರಾಗೆ ಗುರುಭ್ಯೋ ನಮಃ ಸ್ವಾಮೀಜಿ ಅವರೇ ಶೃಂಗೇರಿಗೆ
ಹ್ಞೂ ಸ್ವಾಮಿ.
ಅವರು ಅಲ್ಲಿಗೆ ನಾವು ಹೊರಟಿದೀವಿ ಸ್ವಾಮಿ. ನಾವಂತೂ ಖಂಡಿತ ಮಾತು ಕೊಟ್ಟಿದೀವಿ ಅಲ್ಲಿಗೆ.
ಹ್ಞೂ ಸ್ವಾಮಿ.
ಹಂಗಾಗಿ ನಾವು ಅಲ್ಲಿಗೆ ಹೊರಟಿದೀವಿ ಸ್ವಾಮಿ. ನೋಡಿ ಅಲ್ಲಿ ನಾವು ಹಿಂಗೆಲ್ಲ ಈ ತರ ನಮ್ಗೆ ತೊಂದರೆ ಕೊಡ್ತಾವ್ರು ಮಾನಸಿಕವಾಗಿ. ನಾವೇನು ಇದು ಮಾಡಿಲ್ಲ. ನಮ್ಗೆ ಈಗಾಗಲೇ ಒಂದು ವರ್ಷದಿಂದ ಹತ್ರ ವರ್ಷ ಆಗ್ತಾ ಬಂತು.
ಹಾಂ
ಅಣ್ಣ ತಮ್ಮದಿರಾಗೆ ಸಂಸಾರದಾಗೆ ಎಲ್ಲ ನಮ್ಗೆ ಈಗ ನಮ್ಗೆ ಭಾರಿ ತೊಂದರೆ ಮಾಡ್ತಾವ್ರೆ.
ಹಾಂ
ತೊಂದ್ರೆ ಅಂದ್ರೆ ಅದೇ ಇದು ಹಿಂಗಿಂಗೆ ಹಿಂಗಿಂಗೆ ಅಂತ ಅದೇ ಈ ತರ ಹಿಂಗೆ ಹೆಣ್ಮಕ್ಳೆಲ್ಲ ಕೆಟ್ಟದ್ ಮಾಡಿ ಹಿಂಗ್ ಮಾಡ್ದ, ಇನ್ನ ಬಿಟ್ಟಿಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ನಾವು ಮಾತು ಕೊಟ್ಬಿಟ್ಟಿದೀವಿ ಸ್ವಾಮಿ.
ಹ್ಞೂ ಹ್ಞೂ
ಮಾತು ಕೊಟ್ಟಿದೀವಿ ಅಂತಂದ್ರೆ ಅಲ್ಲಿ ಅವ್ರದ್ದು ಪ್ರಭಾವ ಬೀರವ್ರೆ. ಅದು ಅಮಾವಾಸ್ಯೆ ದಿನ ಏನೇನೋ ಮಾಡಿದ್ದಾರೆ ಖಂಡಿತ.
ಅದೇ ಅವಳಿಗೆ ಮೊನ್ನೆಯಿಂದಾನೆ ಸ್ವಾಮಿ, ಮೊನ್ನೆ ಮೊನ್ನೆಯಿಂದಾನೆ ಅಂತ.
ಆಗ ಅಲ್ಲಿಗೆ ನೋಡಿ ಸ್ವಾಮಿ, ಗುರುಭ್ಯೋ ನಮ್ಮ ಸ್ವಾಮೀಜಿ ಅವ್ರೆ ಅಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲಿಗೆ ಅಲ್ಲಿಗೆ ಸಕಲಿಷ್ಟು ತಪ್ಪಾಯ್ತು ಅಂತ ಸ್ವಾಮಿಯವ್ರ ಕೈ ಹಿಡಿದು ಹಿಂಗೆ ನಾವ್ ಯಾರಿಗೂ ಅನ್ಯಾಯ ಏನೋ ಅವ್ರ ಇರೋದು ನೀವು ಇರೋದು ಹೇಳ್ಕೊಂಬಿಡಿ ಸ್ವಾಮಿ, ಅಲ್ಲಿ ಹೋದ್ರೆ ಒಳ್ಳೇದಾಗುತ್ತೆ.
ಹಾಂ ಇಲ್ಲ ಇಲ್ಲ, ನಾವು ಯಾರನ್ನೋ ನಮ್ಮ ಪೂಜಾರನು ಇದ್ರು ಕೇಳ್ದು, ಅವರು ಯಾರೋ ಅವ್ರು ಏನು ಕೆಟ್ಟದೇನೋ ಮಾಡಿಲ್ಲ, ಯಾವ್ದೋ ಒಂದು ದೇವಿ ಮೊರೆ ಹೋಗಿದ್ದಾರೆ.
ಹಾ ಹೌದಾ, ಕೆಟ್ಟದಲ್ಲ, ನಾವು ಹೋಗಿರೋದು ಅಲ್ಲಿಗೆ ಅಣ್ಣ.
ಹಾ ಅವರು ಹೋಗಿ ಅಲ್ಲಿಂದ ಒಂಚೂರು ತೀರ್ಥ ಎಸ್ಕೊಂಬಂದು ಮೈ ಮೇಲೆ ಹಾಕಿದ್ರೆ ಅವಳು ಒಂದ್ ಎರಡ್ ಮೂರ್.
ಹ್ಮ್ ಹಾ ಏನೋ ಒಟ್ಟಾಗ ಅಲ್ಲಿ ಹೋಗಿ ಹಿಂಗಂತ ನಿಮ್ಮ ಹತ್ರನೇ ಬಂದು ಅವರು ಸರೆಂಡರ್ ಆಯ್ದ್ರಿ ಅಂತ ಸ್ವಾಮಿ, ಈ ತರ ಇವಳು ಮಾಡಿರೋದು ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನೀವು ನೋಡಿ ಅಲ್ಲಿಂದ ತೀರ್ಥನೋ ಏನೋ ಕೊಡ್ತಾರೆ, ನಾವು ಹೋಗ್ತೀವಿ ಸ್ವಾಮಿ.
ಹ್ಮ್ ಯಾವಾಗ ಹೊರಟಿದ್ದೀರಣ್ಣ?
ನಾಳೆ ಹೋಗ್ತೀವಿ ಸ್ವಾಮಿ, ನಾಳೆ ಬೆಳಿಗ್ಗೆ ಯಾವಾಗ ಇನ್ನ ಡೇಟ್ ಫಿಕ್ಸ್ ಇಲ್ಲ.
ಹ್ಮ್
ನಾವು ಅವ್ರಿಗೆ ಹಿಂಗೆ ಒಳ್ಳೇದಾದ್ರೆ ನಮ್ಗೆ
ಹಾ
ಒಳ್ಳೇದಾದ್ರೆ ನಾವು ಹಿಂಗೆ ನಿಮ್ಗೆ ಬರ್ತೀವಿ ಅಂತ ಮಾಡಿದ ಸ್ವಾಮಿ. ರಾತ್ರಿಯಿಂದ ನನಗೆ ಖುಷಿಯಾಗಿ ಒಂದ್ 3,000 3,600 ರೂಪಾಯಿ ಪಟಾಕಿ ಹೊಡೆದು ದೇವ್ರ ಪೂಜೆ ಮಾಡಿಸಿ ರಾತ್ರಿ ಎಲ್ಲ 11-12 ಗಂಟೆ ತನಕ ನಾವು ಒಂಥರ ಈ ಇದು ಮುಖ್ಯಮಂತ್ರಿ ಆಮೇಲೆ ಪ್ರಧಾನಮಂತ್ರಿ ಆದ್ರೆ ಎಲ್ಲ ಪಟಾಕಿ ಪಟಾಕಿ ಹೊಡಿತ್ರಲ್ಲ, ಹಂಗ ಆಚರಣೆ ಮಾಡಿದೀನಿ ಸ್ವಾಮಿ.
ಹಾ
ರಾತ್ರಿ ಕುಡಿಯೋರಿಗೆಲ್ಲ ಕೊಟ್ಟಿದ್ದೀನಿ.
ನೋಡಿ ಅಣ್ಣ, ಏನು ಆಗಿದೆ ಆಗೋಯ್ತು.
ಹಾ
ಅವಳು ನಿಮ್ ಸವಾಸಕ್ಕೆ ಬರಲ್ಲ ಇನ್ಮೇಲೆ.
ಆಯ್ತು ಸ್ವಾಮಿ, ಒಳ್ಳೇದು.
ನಾವು ಫೋನು ಫಾನು ಎಲ್ಲ ಕಿತ್ಕೊಂಡು ಮಗು ಸ್ಕೂಲಿಗೆ ಬಿಡಿಸಿ ಕರ್ಕೊಂಡೋಗಿ ನಮ್ಮ ಹಸುರ್ದಾಗೆ ಸೇರ್ಸ್ಕೊಂತೀವಿ.
ಹಾ ಹಾ
ಅವಳೇನ್ ನಮ್ಮ ಅಂಗಡಿ ಮುಂಗಟ್ಟು ಏನು ಮಾಡೋದ್ ಬೇಡ, ನಮ್ಮ ತೋಟದಾಗೆ ಬರೀ ಮನೆಯೊಳಗೆ ಇದ್ಬಿಟ್ರೆ ಸಾಕು ಸರ್.
ಹಾ
ನಾವೇನೆ ಅಡಿಕೆ ಚೇಣಿ ಮಾಡಿಸ್ತೀವಿ.
ಹಾ
ನಮ್ದೇ 18 ಎಕರೆ ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ.
ಆ ಕಡೆ ಎಲ್ಲ ಇವು ಬಿಡಿ ಸ್ವಾಮಿ, ಒಳ್ಳೆ ಗಂಡು ಗಂಡು ಮೆಟ್ಟಿ ನಾಡಿದ್ದಂಗೆ ಇದು ಚಿತ್ರದುರ್ಗ. ಆಮೇಲೆ ಆ ಕಡೆ ಎಲ್ಲ ಒಳ್ಳೆ ನಿಮ್ಮ ಇಂಥವೆಲ್ಲ ಅಲ್ಲ ನೋಡಿ, ಮಗ ಇಲ್ಲಿ ಬಂದು ಎಷ್ಟು ಕೆಟ್ಟ ಬುದ್ಧಿ ಕಲ್ತು ನಿಮ್ಗೆಲ್ಲ ಕೆಟ್ಟ ಹೆಸರು ತಂತು.
ಅಯ್ಯೋ, ಅವಳು ಒಬ್ಳೇ ಬಂದಿಲ್ಲ ಇಲ್ಲಿ, ಸಹವಾಸ ದೋಷ. ನಮ್ಮೂರಾಗ ಒಬ್ಳು ಇದ್ಲು, ಅವಳ ಜೊತೆ ಬಂದು ಅವಳು ಹಿಂಗೆ ಗಂಡ ಮಕ್ಳನ್ನೆಲ್ಲ ಬಿಟ್ಟು ಬಂದು ಕೊನೆಗೆ ಅವಳು ಬೀದಿ ಪಾಲಾಗಿ ಸತ್ತೋದ್ಲು.
ಹಾ ಹಾ ಹ್ಮ್ ನೋಡಿ, ಆಗ ಹಂಗೆ ಇಷ್ಟೆಲ್ಲ ಹೇಳಿರೂನು ನಮ್ಗೆ ಸ್ವಾಮಿ ದುಡ್ಡು ಕೊಟ್ಟಿಲ್ಲ ಬಾ ಈಸ್ಕ ಅಂತ ಅಂತ ಅಂತಾರಲ್ಲ ನಮ್ಮನ್ನ.
ಬಿಡೋಣ ಬಿಡೋಣ, ಅವೆಲ್ಲ ಹೇಳ್ಬಾರ್ದು, ಬಿಡೋಣ ನಮ್ಮ ಹತ್ರ.
ನಾವು ಸಂಸಾರ. ಹಾ ನೋಡಿ ಸ್ವಾಮಿ, ನಾವು ಅಲ್ಲಲ್ಲ ಮರ್ಯಾದಿಲ್ದಲ್ಲೇ ಹೇಳ್ತಾ ಇದ್ದೀವಿ.
ಹ್ಮ್
ನೋಡಿ ಸ್ವಾಮಿ, ಹಿಂಗೈತೆ. ನಾವು ಏನೋ ನಮ್ಗೆ ಇವರು ಗುರುಭ್ಯೋ ನಮ್ಮ ಸ್ವಾಮೀಜಿಗಳು ನಮಗೊಂದು ದಯ ಕೊಟ್ರು, ಖಂಡಿತ ಆ ಜಾಗಕ್ಕೆ ಹೋಗಿ ಬರ್ರಿ, ಒಳ್ಳೇದಾಗ್ಲಿ.
ಹಾ
ಎಲ್ಲ ಇದು ಈ ಗಾಯ ಆಗೈತೆ ಅಂತ ಹಂಗೆ ಬಿಟ್ರೆ ಗಾಯ ಜಾಸ್ತಿ ಆಗುತ್ತೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅವರು ನಮ್ಮ ಐನೂರು ಏನ್ ಹೇಳಿದಾರೆ ಗೊತ್ತಾ, ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ, ಅವರು ಬರೀ ಕವಡೆ ಹಾಕ್ಬಿಟ್ಟು ನೋಡಿ ಹೇಳ್ತಾರೆ.
ಹಾ
ಅವ್ರು ಹೇಳಿದ್ರು ಏನು ಆಗಿಲ್ಲ, ಕೆಟ್ಟದೇನೂ ಇಲ್ಲ, ಇದು ಆಸ್ಪತ್ರೆ ಕಾಯಿಲೆ ಅಲ್ಲ, ಇದು ದೇವ್ರದು.
ಹಾ ಹಾ
ಅವರು ಸ್ವಲ್ಪ ದೇವಿ ಹತ್ರ ಹೋಗಿದಾರೆ, ದೇವಿ ಹತ್ರ ಬಿಡ್ತು ಬಿಡ್ತು ಅನ್ಕೊಂಡು ಅವ್ರ ಪಾಡಿಗೆ ಅವ್ರು ಇರ್ತೀವಿ, ನಮ್ಮ ಪಾಡಿಗೆ ನಾವಿರ್ತೀವಿ ಅಂತ ಕೈ ಮುಕ್ಕೊಂಡು ಬಂದ್ಬಿಟ್ರೆ ಇವಳು ಒಂದ್ 3 ದಿವಸದಲ್ಲಿ ಕ್ಲಿಯರ್ ಎಲ್ಲ ಕ್ಯೂರ್ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ.
ಹಾ ಹಾ ಅದ ಇವ್ರು ಹಿಂಗೆ ನೀವೆಲ್ಲ ಒಪ್ಸ್ಬಿಟ್ಟು ಈಗ ಹಂಗೆಲ್ಲ ಇದಾಯ್ತೆ ಅಂತ ಹೇಳಿ ಡ್ರೈವರ್ ಅವ್ರ ಯಜಮಾನನ್ನ ನೀವು ಮಾತಾಡಕ್ ಆಗಲ್ರ ಅಂತ ಕೇಳಿದೆ.
ಡ್ರೈವರು ಇಲ್ಲ, ಯಾರು ಇಲ್ಲ ಕಂಡವ್ರೆ, ಗಂಡನ್ ಬಿಟ್ಟು ಬಂದಿದ್ದಾಳೆ.
ಲಾರಿ ಡ್ರೈವರ್ ಅಂತ ಸ್ವಾಮಿ.
ಇಲ್ಲ ಇಲ್ಲ ಬಿಡ್ರಿ,
ಏನೋ ಅವ್ರ ಅಲ್ಲ, ಇವಾಗ ನಾವು ಸ್ವಲ್ಪ ಬುದ್ಧಿ ಬಂತಲ್ಲ ಅಂತ ನಾವು ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ.
ಇಲ್ಲ ಇಲ್ಲ, ಯಾವ ಡ್ರೈವರು ಇಲ್ಲ, ನಾವ್ ಯಾವ ಗಂಡನೂ ಇಲ್ಲ ಅವಳಿಗೆ.
ಹ್ಮ್
ಅದೇನೋ ನಮ್ಗೆ ಅವೆಲ್ಲ ಬೇಡ ಹಳೆ ಕತೆಗಳು.
ಓ
ನಾವು ಈಗ ಅವಳಿಗೊಂಚೂರು ಕ್ಯೂರ್ ಆಗ್ಬಿಟ್ರೆ ಅಲ್ಲಿ ಆಸ್ಪತ್ರೆ ಇಲ್ಲ ಅಣ್ಣ, ಒಂದ್ ಸ್ವಲ್ಪ ಅಂತ ಸ್ಪೆಷಾಲಿಟಿ ಆಸ್ಪತ್ರೆಗಳು ಇಲ್ಲ ನಮ್ಮೂರಲ್ಲಿ. ಚಿಕ್ಕ ಪುಕ್ಕ ಆಸ್ಪತ್ರೆಗೆ ಇವಾಗೆಲ್ಲ ಕ್ಲಿಯರ್ ಆಗ್ಬಿಡ್ತದೆ ನಾಳೆ ನಾಡ್ದು ಅಂತ ಅಂದ್ರೆ ಒಂಚೂರು ಕಮ್ಮಿ ಆಗೈತಂತೆ.
ಹಾ
ನಿಮ್ಗೇನು ರಾತ್ರಿ ಫೋನ್ ಮಾಡಿ ಹೇಳಿದ್ಲಂತಲ್ಲ,
ಹಾ ಹೇಳಿದ್ರ ಸ್ವಾಮಿ.
ಹ್ಞೂ ಕಮ್ಮಿ ಒಂಚೂರು ಕಮ್ಮಿ ಐತೆ, ಒಂಚೂರು ಉರಿ ಐತೆ ಅಂತ ಅವಳೆ.
ಹಾ
ಅದೆಲ್ಲ ಕಮ್ಮಿ ಆದ್ಮೇಲೆ ನಾವು ಊರಿಗೆ ಹೋಗ್ತೀವಿ.
ಹಾ
ಅದಕ್ಕೆ ಏನೋ ನಮ್ಮ ಮನೆತನದಿಂದ ನಿಮಗೆ ತಪ್ಪಾಗಿದ್ರೆ ದಯವಿಟ್ಟು ಮನ್ಸಲ್ಲಿ ಇಕ್ಕೊಂಬೇಡಿ, ದಯವಿಟ್ಟು ನಿಮ್ಮ ಅಣ್ಣ ತಮ್ಮಂದಿರು ಅಂತ ತಿಳ್ಕೊಂಡು ಕ್ಷಮಿಸ್ಬಿಡಿ ಸರ್.
ಇಲ್ಲ ರೀ, ನಾವೇನೋ ಅಂತಾರಲ್ಲ ನೀವು ಸ್ವಾಮಿ, ನೀವು ಆ ಕಡೆ ಎಲ್ಲ ಬಂದ ಬೇಕಾದ್ರೆ ಫೋನ್ ನಂಬರ್ ಕೊಡಿ, ಬೇಕಾದ್ರೆ ಬಂದು ಆ ಕಡೆ ಎಲ್ಲ ನಾವು ನಮ್ಮ ಯಾರನ್ನ ನಮ್ಮ ಫ್ರೆಂಡು ಅದು ಟೂರ್ ಹೋಗ್ತೀವಲ್ಲ, ಆ ಕಡೆಗೆಲ್ಲ ಬಂದಾಗ ಬೇಕಾದ್ರೆ ಬಂದು ಮಾತಾಡ್ಕೊಂಡು ಬರ್ತೀವಿ.
ಹ್ಮ್
ಎಂತ ಒಳ್ಳೆ ಜನ ಅಂತ ಕಣ್ಮೇಲೆ ಒಂದ್ ನೀರ್ ಕುಡ್ದು ಬರ್ತೀವಿ ನಿಮ್ಮ ಮನೆ ಹತ್ರ.
ಇರ್ಲಿ ಅಣ್ಣ, ನಾನು ನೆಕ್ಸ್ಟ್ ಟೈಮ್ ನಾಳೆ ಮಾಡ್ತೀನಿ, ನಂಬರ್ ಕೊಡ್ತೀನಿ.
ಆಯ್ತು ಸ್ವಾಮಿ.
ಯಾವಾಗನ ಕಾಂಟ್ಯಾಕ್ಟ್ ಆಗಿರೋಣ, ನಮ್ಮ ಸಂಬಂಧ ಹಿಂಗೆ ಇರಲಿ.
ಆಯ್ತಣ್ಣ.
ಅದಕ್ಕೆ ನಿಮ್ಗೆ ಹೇಳ್ದೆ, ಯಾವ ದೇವ್ರಿಗೂ ಹೋಗಕ್ ಹೋಗ್ಬೇಡ್ರಿ ಅಣ್ಣ, ನಾವು ಅವ್ರ ನಿಮ್ಮ ಸುದ್ದಿಗೆ ಫೋನ್ ಮಾಡಕ್ ಬಿಡಲ್ಲ, ಫೋನ್ ಎಲ್ಲ ಕಿತ್ಕೊಂತೀವಿ, ನಮ್ಮ ಪಾಡಿಗೆ ನಾವಿರೋ ಅವಳನ್ನ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ದಯವಿಟ್ಟು ಅದೊಂದು ನೀವು ಮಾಡ್ಕೊಡ್ಬೇಕಣ್ಣ ದಯವಿಟ್ಟು.
ಏನ್ ಹೇಳಿ?
ಅದೇ ನೀವೇನು ಬೇರೆ ಯಾವ ದೇವ್ರಿಗೂ ಹೋಗಿ ಒಂದು ಸ್ವಲ್ಪ ಏನೋ ತೊಂದರೆ ಕೊಡಬೇಡ್ರಿ ಅವಳಿಗೆ, ನಾವು ಅವಳಿಂದ ನಿಮ್ಗೇನೋ ತೊಂದರೆ ಬರಲ್ಲ.
ಆಯ್ತು ಸ್ವಾಮಿ, ಆಯ್ತು, ಒಳ್ಳೇದು.
ಒಂದು ಒಳ್ಳೇದಾಗ್ಲಿ ಸ್ವಾಮಿ.
ತೊಂದರೆ ಗೊತ್ತಿಲ್ಲ. ಗುರುಭ್ಯೋ ನಮಃ ಸ್ವಾಮೀಜಿ ಅಂತ ಶೃಂಗೇರಿಯಾಗಿದ್ದಾರೆ.
ಹಾಂ
ಅವರು ಯಾವ್ದೇ ನಿನ್ಗೆ ಏನ ಕಷ್ಟ ಪಷ್ಟ ಏನ ಇದ್ರೆ ಹೇಳು ಅಂತ ಅಂದ್ರು ಅವ್ರಿಗೆ ಇವ್ರದ.
ಆಯಿತು, ನಾವು ಖಂಡಿತ ಇದೆಲ್ಲ ಒಂಚೂರು ವಾಸಿ ಆದಮೇಲೆ ನಮಗೆ ಫ್ರೀ ಆದಾಗ ಖಂಡಿತ ಹೋಗ್ಬಿಟ್ಟು ಬರ್ತೀವಿ.
ಹಾ ಆಯ್ತು, ಒಳ್ಳೇದು ಸ್ವಾಮಿ, ಒಳ್ಳೇದು.
ದೇವ್ರು ಒಳ್ಳೇದು ಮಾಡಲಿ ಸ್ವಾಮಿ.
ಒಳ್ಳೇದ್ ಮಾಡ್ಲಿ ಸ್ವಾಮಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ.
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನರಸಿಂಹಣ್ಣ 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 ನರಸಿಂಹಣ್ಣವ್ರಿಗೆ ಜೈ. ಬರ್ರಿ ಏ ಮಕ್ಕಳೆಲ್ಲ ಬರ್ರಿ. ನರಸಿಂಹಣ್ಣವ್ರಿಗೆ, ನರಸಿಂಹಣ್ಣವ್ರಿಗೆ ಜೈ, ನರಸಿಂಹಣ್ಣವ್ರಿಗೆ ಜೈ ಜೈ, ನರಸಿಂಹಣ್ಣವ್ರಿಗೆ ಜೈ.
ಜೈ.
ಯುವರತ್ನ ಒಂದು ನಮ್ಮ ಬಡವರ ಬಂಧು ಧನಶೂರ ಕರ್ಣ ಅನಂತ ಮಾಣಿಕ ಅನಂತ ನಾನಕ ವಿಜ್ಞಾನ ಮಾಣಿಕ ಇಂತಾರು ಸುಂದಿಕ ಸಿಂಹಾರ ಸಿಂಹ ರಾಜನೂರು ಗಂಡು ಸಿಂಧು ಸಿಂಧಾರ ಪೆಂದು ಸಿಂಧೂರ ಗಂಡು ಕಂಡಾರ ಗಂಡು ಸಿಂಹಾದ್ರಿ ಸಿಂಹ ರಾಜನರಸಿಂಹ ನರಸಿಂಹ ಸಿಂಹಾದ್ರಿ ಸಿಂಹ ರಾಜ ನರಸಿಂಹಣ್ಣಂಗೆ ಜೈ. ಬರ್ರಿ ಇಲ್ಲಿ ಮಕ್ಕಳೆಲ್ಲ ಮುಂದಕ್ಕೆ. ನರಸಿಂಹಣ್ಣಂಗೆ, ನರಸಿಂಹಣ್ಣವ್ರಿಗೆ ಜೈ ಅಣ್ಣ.
ಇದು ನಾವು ಹೋಗ್ಬೇಕಾಯ್ತು ಸ್ವಾಮಿ ಇವತ್ತು. ಎಲ್ಲ ಇದು ಚಿಕನ್ ಅಂಗಡಿ ತಾವ್, ಮಟನ್ ಅಂಗಡಿ ತಾವ್, ಎಲ್ಲಾ ತಾವು ರಶ್. ನಾವ್ ಇವತ್ತು ಹೋಗ್ಬೇಕಾಯ್ತು, ನಾವು ಜೈ ಅನ್ಬೇಕಾಯ್ತು ಸ್ವಾಮಿ. ಇವತ್ತೆಲ್ಲ ಅಂಬೇಡ್ಕರ್ ಇದೆ ಅಂತೆ.
ಹಾ.
ಓ ಎಲ್ಲ ರಶ್ ಅಂಗಡಿಗಳು ತಾವಲ್ಲ, ಅದಕ್ಕೆ ಜೈ ಜೈ ಅಂತಿದ್ರು ಇಲ್ಲಿ ಪಂಚಾಯತಿ ತಾವೆಲ್ಲ.
ಹೌದಾ? ನಾವು ನರಸಿಂಹಣ್ಣ, ನಾವು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದ್ದೀವಣ್ಣ.
ಯಾರು ಹೇಳಿ ನಮ್ಮನ್ನ ಜೈ ಅಂದಿದ್ದು?
ನಾ ನರಸಿಂಹಣ್ಣವ್ರಿಗೆ
<laughs> ಅಲ್ಲ ನಾನು
ಬಡವರ ಬಂಧು ದೀನ ದಲಿತರ ಆಶಾ ಕಿರಣ ದಾನಶೂರ ಕರ್ಣ ಮಾರಿ ಒಂದ ಹೆಂಗಸ್ರುಗಳಿಗೆಲ್ಲ ಹೆಲ್ಪ್ ಮಾಡೋದ್ಕಂತ ದಾನಶೂರ ಕರ್ಣ ಸಂಘ ಕಾಸಿಲ್ದೆ ಕೊಡುತ್ತೆ, ಊಟ ಕಾಸಿಲ್ದೆ ಕೊಡುತ್ತೆ. ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲ ಒಳ್ಳೇದ್ ಮಾಡುತ್ತೆ. ಅವ್ರು ಒಳ್ಳೇದಾಗ್ಲಿ, ದೇವ್ರು 102 ವರ್ಷ ಬದುಕ್ಸ್ಲಿ ಅವ್ರಿಗೆ. ಅವ್ರಿಗೆಲ್ಲ ಫೋನ್ ಮಾಡ್ಲಿ, ರತ್ನಮ್ಮನೆಲ್ಲ ಮಡಿಕೊಂಡೈತೆ, ಅವ್ರನ್ನೆಲ್ಲ ಒಳ್ಳೇದ್ ಮಾಡ್ಲಿ, ಎಲ್ಲ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ನೀವು ಯಾರು ಗೊತ್ತಾಗಲ್ಲ ಸ್ವಾಮಿ.
ನಾವು ನಿಮ್ಮ ಅಭಿಮಾನಿ ರಂಗಸ್ವಾಮಿ ರಂಗಸ್ವಾಮಿ ರಂಗಸ್ವಾಮಿ.
ನಾವು ಅಂಬೇಡ್ಕರ್ ಜಯಂತಿದು ಮಾಡಿರಲ್ಲ, ಅವರು ಮಾಡ್ಯಾರ ಅಂತಿದ್ದು ಸ್ವಾಮಿ, ನನಗೆ ಅಂತ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಯಾವ್ದನ ನಾಟಕ ಸೇರಿ ನೋಡಿ, ಸಖತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ ಸತ್ಯವಾಗ್ಲೂ ಒಳ್ಳೆ ಕಂಠ ಐತೆ ಸ್ವಾಮಿ. ನೀವು ಯಾವ ಊರರು?
ಆ ಬೆಳ್ತಂಗಡಿ ಬೆಳ್ತಂಗಡಿ.
ಯಾವ ಊರರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ. ಇದು ಆ ಕಡೆಗೆ ನಾಟಕಗಳು ಇವಲ್ಲ ಯಕ್ಷಗಾನ.
ಯಕ್ಷಗಾನ ಅಲ್ಲ ನಮ್ ಕಡೆ, ನಾಟಕ ಅಲ್ಲ, ಯಕ್ಷಗಾನ. ಯಾವ
ಓ
ಫಲರಿನ ತನಿನ
ಲಾಸ್ಟ್ನೇ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರ, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸ್ವಾಮಿ. ಎಲ್ಲಿ ಅಂತ ಕೂಗ್ತೀರ ನೋಡಿ, ಲಾಸ್ಟ್ನೇ ಮನೆ ಗಂಟ ಕೂಗ್ತೀರ.
ಇಲ್ಲ, ನಮ್ದು ಲಾಸ್ಟ್ ಅಲ್ಲ ಮನೆ, ನಮ್ದು ಮಧ್ಯದಾಗಿರೋದ್ ಮನೆ.
ಅಲ್ಲ, ನಾನು ಇದು ಆರ್ ಮನೆದಾಗ ಹೇಳಿದ್ದು, ಆರ್ ಮನೆ ಮಧ್ಯದಾಗಲ್ಲ ಇದು. ಆರ್ ಮನೆಗೆ ಲಾಸ್ಟ್ನೇ ಮನೆ ಕಪ್ಪು ಮನೆಗೆ ಹೋಗ್ತೀರಾ ಅಂತ ಅಂದೆ ಸ್ವಾಮಿ.
ಕಪ್ಪದಲ್ಲ ನಮ್ದು, ವೈಟ್ ಸಿಮೆಂಟ್ ಹೊಡ್ಸಿದೀವಿ ನಮ್ಮ ಮನೆಗೆ.
ಮನೆನೆಲ್ಲ ಸ್ವಾಮಿ ಹೇಳಿದ್ ನಾನು. ಇದು ಕಲೆ ಒಳಗೆ ಅದೇ ನಾ ಡ್ರಾಮಕ್ ಸೇರಿದ್ರೆ ಒಳ್ಳೆ ಕಂಠ ಐತೆ, ಲಾಸ್ಟ್ನೇ ಮನೆಗೆ ಕೂಗ್ತೀರಾ. ಮನೆ ಇದು ಆರ್ ಮನೆ, 1 2 3 ಅಂತ ಮನೆ ಇರ್ತೈತೆ ಅದ್ರಾಗೆ.
ತಂದಾನೆ ತಾನ ತಂದನಾನೆ ತಾನ ತಂದಾನೆ ತಾನ ತಂದನಾನೆ ತಾನ ತಂದನಾನ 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 ತಂದನ ತಂದನಾನ ತಂದನಾ.
ಗಂಗಾತೀರ್ಥದಾಗೆ ಕರುಣಾಕ್ ಹೋಗಿದಂಗ ಹೋಗ್ತಾರ ಇದು ಸ್ವಾಮಿ. ಏನಾಗ್ಲಿ ನೀವು ಒಂದು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಕ್ ಸೇರ್ಬಿಡಿ ಸ್ವಾಮಿ, ಖಂಡಿತ. ನಾನ್ ತಮಾಷೆ ಹೇಳಲ್ಲ, ನಿಮ್ ಊರ್ ಪಕ್ಕದಾಗಿರೋ ಧರ್ಮಸ್ಥಳದ ಮಂಜುನಾಥಣ್ಣಗೂ ಒಳ್ಳೆ ಕಂಠ ಐತಿ ಸ್ವಾಮಿ. ಅಂದ್ರೆ ಒಂಥರ ತಿಕ್ಲಾಡ್ದಂಗ ಆಡ್ತೀರ ಅಷ್ಟೇ, ಕಂಠ ಚೆನ್ನಾಗೈತಿ.
ಅಲ್ಲ ಅಣ್ಣ,
ಅಲ್ಲ, ಕಂಠ ಮಾತ್ರನ ಹೆಂಗೈತಿ ಗೊತ್ತಾ ಸರ ನೀವು?
ಅಣ್ಣ
ಹೇಳಿ ಸ್ವಾಮಿ.
ನಾನ್ ನಿನ್ನ ಅಭಿಮಾನಿ ಅಣ್ಣ.
ಜಾಸ್ತಿ ಹಂಗ್ ಮಾತಾಡ್ಬೇಡಿ ಸ್ವಾಮಿ. ಅಯ್ಯೋ, ಅಭಿಮಾನಿ ಅನ್ನೋದ್ ಏನೈತ್ರಿ, ಏನೋ ನಾವು ಅದ್ ಮೊಬೈಲಾಗೆ ನಾವು ಅದ್ ಯಾರೋ ಇನ್ನ ನಮ್ಗೆ ರೇಗ್ಸಿರೋದ್ಕ ಹಂಗ್ ಮಾತಾಡಿದೀನಿ ಸ್ವಾಮಿ. ಅದನ್ ಬಿಟ್ರೆ ನಾನು ಯಾರನ್ನೂ ಆತರ ನಮ್ದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟ ಮಾತಾಡೋದೇ ಇಲ್ಲ ನಾನು.
ಹೌದಾ
ಹೌದು ಸ್ವಾಮಿ.
ಅಣ್ಣ?
ಓ
ಬರವಿಂದ ಪರಬರಿಂದ
ಬಿಡಿ ಸ್ವಾಮಿ, ಮಧ್ಯಾಹ್ನ ಬಿಸಿಲು ನಮ್ಗೆ ತಲೆ ಹೊಡ್ಕೊಂಡ್, ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆ ಯೋಗಕ್ಕೆ ಇದಾಗುತ್ತಲ್ಲ, ರಾತ್ರಿ ಮಳೆ ಯೋಗಕ್ಕೆ ಇದಾಗ್ತಾವ ನೋಡಿ, ಅದು ಆ ತರ ಈ ಬಿಸಿಲು ತಲೆ ಹೊಡ್ಕೊಂಡಂಗ ಆಗ್ಬಿಡುತ್ತೆ ನಿಮ್ಮ ಎರಡು ಕಂದ ಕೇಳಿ.
ಹ್ಮ್.
ಯಾವ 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 ಪಾತ್ರ ಯಾವ ನಾಟಕದಿದ್ದು? ಯಾವ ನಾಟಕ ಸ್ವಾಮಿ?
ರಂಗಸ್ವಾಮಿ.
ಅಲ್ಲ, ಯಾವ ನಾಟಕದ್ದು ಅಂದೆ.
ರಂಗಸ್ವಾಮಿ ರಂಗಸ್ವಾಮಿ.
ಅದ್ಯಾಪ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ.
ಅಲ್ಲ, ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ?
ನಮ್ಮೂರ್ ಕಡೆ ಬರುತ್ತೆ.
ಹಾ, ಏನೋ ಒಳ್ಳೆ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು?
ಹ್ಮ್.
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೆ ತಂದನಾನೆ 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 ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ.
ಒಂಚೂರು ಇದನ್ನ ಟೈಟ್ ಮಾಡ್ಕೊಳ್ಳಿ ಇದನ್ನ. ಹಲೋ ಇದನ್ನ ಟೈಟ್ ಮಾಡ್ಕೊಳ್ಳಿ ಒಂಚೂರು.
ಹಲೋ,
ನಟ್ಟು ತಬ್ಲ ಲೂಸ್ ಆಗಿರಂಗೈತೆ.
ಎಲ್ಲಿ
ತಬ್ಲ ಲೂಸ್ ಆಗಿರಂಗೈತೆ, ದಬ್ ದಬ್ ಅಂತೈತೆ ನೋಡಿ. ಇದು ಟೈಟ್ ಮಾಡ್ಕೊಳ್ಳಿ ತಬ್ಲ. ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ. ತಬ್ಲ ಒಂದ್ಸಲ ನೋಡಿ ಬಡ್ದ್ ನೋಡಿ, ದುಬ್ ದುಬ್ ಅನ್ನಲ್ವನ?
ಹಾ ಹಾ, ಹೌದಾ?
ನನಗೆ ದುಬ್ ದುಬ್ ಅನ್ನಂಗ್ ಕೇಳಿಸ್ ಸ್ವಾಮಿ.
ಇರ್ಲಿ. ನಿಮ್ಮ ಹೆಸರೇನಣ್ಣ?
ಅಭಿಮಾನಿ ಅಂತ ಅಂದ್ರೆ ನರಸಿಂಹರಾಜು BN late.
ನೀನ್ ನಾನು ಗಂಗರಾಜ.
ಏನು ಸ್ವಾಮಿ?
ಮಾನಂಗಿಂದ ಅವತ್ತು ಇದು ಶಿವಲ್ ಧರ್ಮಂದ್ರ ಅಂತ ಎಲ್ಲ ಬಂದಿದ್ರಲ್ಲ, ನಾವೆಲ್ಲ ಸೇರ್ಕೊಂಡಿದ್ವಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೇನ ಸಮಾಚಾರ, ಆರಾಮಾಗಿದ್ದೀರಾ?
ಆರಾಮು. ಇವತ್ತು ಎಲ್ಲೂ ಹೋಗ್ಲಿಲ್ಲ, ಮನೆ ಇದ್ವಿ.
ಮದ್ವೆಗೆ ಹೇಳೇ ಇಲ್ವ ಅಣ್ಣ?
ಮದುವೆ ಇನ್ನ 17, 18.
17, 18?
ಓ ಓ ಓ ಇವತ್ತು ಹೊರಟಿದ್ದೆ
ಅದಕ್ಕೆ ನಿಮ್ಮ ಅಭಿಮಾನಿಗಳೆಲ್ಲ
ಇವತ್ತು. ಓ
ಅವತ್ತು ಬಂದಿದ್ರಲ್ಲ ಕಾರ್ಗೊಳಗೆಲ್ಲ.
ಅದೇ ಇದು ಬೆತ್ತಲಗೆರೆ
ಹ್ಞೂ, ಅಲ್ಲಲ್ಲ, ನಮ್ಮ ಗೂಳೂರು ಸುತ್ತದವರು.
ಅಭಿಮಾನಿಗಳು ಯಾರ್ಯಾರು ಗಾಡಿ ಒಳಗೆಲ್ಲ ಬಂದ್ರಲ್ಲ ಅವತ್ತು.
ಹಾಂ, ಆಗ ಅವರು ಎಲ್ಲ ಕೇಳಿದ್ರು, ಮದ್ವೆಗೆ ಹೇಳಲಿಲ್ಲ, ಹೋಗ್ಬೋದಾಗಿತ್ತು, ಏನು ಆಗೋಯ್ತಾ ಏನು ಅಂತ ಕೇಳು ಅಂತ ಅಂದರು.
ಹಾಂ ಹೇಳಿ. ಹಾಂ ಹಾಂ
ಅದಕ್ಕೆ ಮಾಡಿದೆ ಅಣ್ಣ.
ಹಾಂ, ಹೇಳ್ದಂಗೆ ಇದು ಮಾಡ್ರಿ. ನಾನು ನಮ್ಮ ಮಕ್ಕಳು ಬಿಡ್ತಾರೆ ಆ ಕಡೆ ಸೈಡಿಗೆ ಬಂದರೆ. ನಮ್ಮ ಯಾರು ಬೇಡ, ಈ ರವಣ್ಣರು ಇದಾರಲ್ಲ ನಮ್ಮವರು, ನಮ್ಮ ರವಣ್ಣರು.
ಹಾಂ ಹಾಂ,
ಹಾಂ, ಆ ಮಿಂತ್ರಿ ಗುತ್ತಿಂದ ನಮಗೆ ಎಲ್ಲ ಮಗನ ಮದುವೆಗೆ ಸೀಟು ಇದನ್ನ ಫಲ ತುಂಬಿಕೊಂಡು ಅಂತ ನಮಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಫಸ್ಟಿಗೆ ಅಲ್ಲೇ ಹೇಳೋದಣ್ಣ ನಾವು.
ಹೌದಾ?
ಓ, ಫಸ್ಟ್ ಅಲ್ಲಿ ಹೇಳ್ಬಿಟ್ಟು ಆಮೇಲೆ ಮುಂದ್ಗಡೆ ಪ್ರಯಾಣ ಬೆಳೆಸ್ತೀವಿ.
ಫಸ್ಟು ರವೀಣವ್ರಿಗೆ ಹೇಳ್ಬಿಡ್ತೀರಾ?
ಓ, ಯಾಕೆ ಚೆನ್ನಾಗೇ ಮಾಡ್ತಾ ಇದೀವಿ. ಹತ್ರ 30-35 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿ ಮಾಡ್ತಾವ್ರೆ ಅವ್ರ ಗಣ್ಣರು.
ಹಾಂ,
ಓ, ಅಂಥದ್ರಾಗೆ ನಾವು ಜನಕ್ಕೆ ಹೇಳಿದ್ರೆ ಯಾರು ನಮ್ಮ ಮಕ್ಳಿಗೆ ಹೇಳೋರು.
ಅವ್ರು ಆಡ್ಕೊಂಬಿಡ್ತಾರೆ ಅಂತ.
ಓ
ರವೀಣವ್ರು ಆಡ್ಕೊಂಬಿಡ್ತಾರಾ?
ಹಾಂ, ಅವ್ರೊಬ್ಬರೇ ಆಡ್ಕೊಂಡ್ರೆ ಇಲ್ಲ, ಎಲ್ಲ ನಿಂತಿರ್ತಾವಲ್ಲ ಅದೇ ಹೇಳ್ತಾರೆ. ಈಗ ನಾವು ಯಾವ್ದನ ಮರ್ತವ್ರೆ ಅಂತ ಸುಮ್ಮನೆ ಹೋದ್ರೆ ತುಸುಕು ಅದೇ ಗ್ಯಾಪ್ ನೋಡ್ತಾರೆ ಅವರು.
ಹಾಂ ಹಾಂ,
ಓ, ಆಮೇಲೆ ಇದೆ ಯಾವುದೋ ಒಂದು, ಹಾಂ, ಇದು ಯಾವುದೋ ಒಂದು ಸಲ ಈಗ ಒಂದು 4-5 ವರ್ಷದಾಗೆ
ಅದಕ್ಕೆ ಅಣ್ಣ ನಾನು ಹಾಂ
4-5 ವರ್ಷದಾಗೆ ಒಂದು ನಾವೆಲ್ಲ ರಾತ್ರಿ ಎಲ್ಲ ಕುಣಿದ್ಬಿಟ್ಟು ಸಖತ್ತಾಗಿ ರಪ್ಪೆ ಪಪ್ಪೆ ಅರೆ ಬಡಿಯೋರೆಲ್ಲ ಕುಣಿದ್ಬಿಟ್ಟು ಮನಿಕೊಂಬಿಟ್ಟಿದೀವಿ.
ಹಾಂ
ಮನಿಕಂಡ್ರೆ ಏನಾಯ್ತ್ರೆ, ಅಡುಗೆ ಅದು ಮಾಡೋದು ಲೇಟ್ ಆಗ್ಬಿಡ್ತು ಮನೇಲಿ. ನಮ್ಮ ಮನೇಲಿ ಯಾರನ್ನ ಭಟ್ರಿಕ್ಷೆ ಮಾಡೋಕ್ಕಿಲ್ವ, ಹಂಗೆ ಹಿಂಗೆ ನಮ್ಮ ಮನ್ಯಾಗ ಅಯ್ಯೋ ಅನ್ನಿಸ್ತೀರ ಹಂಗೆ ಹಿಂಗೆ ಅಂತ ಮನೆಗೆ ಅವರು ಎಲ್ಲ ನಿಂತ್ಕೊಂಡಿದ್ರಲ್ಲ.
ಹಾಂ ಹಾಂ
ಹಂಗಾಗಿ ಒಂದ್ಸಲ ಇದು ಎಲ್ಲ ಬೇರೆ ನಮ್ಮ ಮನೆಗೆ ಬಂದು ಪಕ್ಕದ ಮನೆಗೆ ಯಾರ್ದ ಮನೆಗೆ ಹೋಗಿ ಅದನ್ನೇ ಇನ್ನ ಮರ್ತೇ ಇಲ್ಲ. ಈಗ ಮಾಡ್ದಂಗೆ ಗ್ಯಾಪ್ ಸರ್ ಈಗ ತಕ್ಷಣಕ್ಕೆ.
ಹಾಂ. ಯಾರು?
ಅದೇ ರವಣ್ಣರು ಅಂತ ಇದು ನಮ್ಮ ಫ್ರೆಂಡು, ನಮ್ಮ ಇವರು ನಮ್ಮ ಆತ್ಮೀಯರು.
ಹಾಂ ಹಾಂ ಹಾಂ
ಹಂಗಾಗಿ ಫಸ್ಟು ಯಾವುದೇ ವಿಚಾರ ಅವ್ರಿಗೆ ತಿಳಿಸ್ಬಿಡ್ತೀವಿ ರೀ.
ಹಾಂ
ಅವ್ರೊಬ್ರು ಬಂದರೆ 100 ಜನ ಬಂದಂಗೆ ಆಗುತ್ತೆ ನಮಗೆ.
ಹಾಂ ಹಾಂ.
ಹಂಗಾಗಿ ಅವ್ರಿಗೆ ತಿಳಿಸ್ಬಿಟ್ಟು ಆಮೇಲೆ ನಿಮ್ಮನ್ನೆಲ್ಲ
ನಾನು ಆಯ್ತಣ್ಣ.
ಓ
ಇದು ಮಂತ್ರಾಲಯಕ್ಕೆ ಹೋಗಿದ್ದೀರಾ?
ಹೋದ ಸಮಯ ಆಕಾಶ ಹೋದ ಅದು ನೋಡ್ಬೇಕು ಅಂತ ಮನಸ್ಸು ಕಾಡ್ತಾ ಇತ್ತು.
ಹಾಂ ಹಾಂ.
ಹೋಗಿ ಪೂಜೆ ಮುಗಿಸ್ಕೊಂಡು
ಅವು ಇದು ನಿಮ್ಮ ಪಕ್ಕದಲ್ಲಿ ನಿಂತಾರಲ್ಲ ಅವರೇನ ಲಲ್ಲಿ ಅಂದರೆ?
ಇಲ್ಲ, ಈ ಕಡೆಗೆ ರವಿ ಅವರಲ್ಲ, ನಮ್ಮ ರವಿನೂ ನಾನು ಪಕ್ಕ ಪಕ್ಕದಾಗ ನಿಂತಿದ್ದೀವಿ.
ಅವರಲ್ಲಣ್ಣ?
ಆಮೇಲೆ ನಮ್ಮ ಸಣ್ಣದೊಂದು ಮಗು ನಿಂತೈತೆ. ಆಮೇಲೆ ಅವರು ನಮ್ಮ ಮಗ ಪಾಪ ಅವ್ರ ಹೆಂಗಸು ಆ ಕಡೆ ಪಕ್ಕದಾಗ ಕುಂತವ್ರೆ ನಿಂತವ್ರೆ.
ಅಲ್ಲಣ್ಣ, ಅವರಲ್ಲ.
ಓ,
ಈ ಯೂಟ್ಯೂಬಲ್ಲೆಲ್ಲ ಬಂದೈತಲ್ಲ ಅದೇ ನಿಮ್ಮ ಕೆಂಪು ಸೀರೆ
161 191 ಆಗಿತ್ತು ಸ್ವಾಮಿ. ನನಗೆ ತಲೆ ಎಲ್ಲೂ ಹೋಗಿಲ್ಲ ಇವತ್ತು.
ನಾನು ಅಣ್ಣ, ನಾನು ಗಂಗರಾಜ ಮಾನಂಗಿಯಿಂದ.
ಹಂಗಾಗಿ ಸರಿ ಗೊತ್ತಾಯ್ತು ಸ್ವಾಮಿ, ಗೊತ್ತಾಯ್ತು. ಕಲಾವಿದ್ರು
ಹ್ಞೂ, ಗಂಗರಾಜ ಮಾನಂಗಿಯಿಂದ. ಅದೇ ಅವ್ರಿಗೆ ಲಲ್ಲಿ ಅಂದ್ರೆ ಕೆಂಪು ಸೀರೆ ಉಟ್ಕೊಂಡು ಅವರೇನಾ ನಿಮ್ಮ ಹೆಂಗೆ ಅವ್ರ ಲಲ್ಲಿ ನೀವು ಇಟ್ಕೊಂಡಿರೋರು?
ಹೇಳಿ ಸ್ವಾಮಿ, ಒಂದು ಸ್ವಲ್ಪ ಬಂದು ಇಲ್ಲ ನೀ ಇದು ಅಣ್ಣ ಇಕ್ರಿ ಫೋನು
ಅಣ್ಣ ಅಲ್ಲ, ಗಂಗರಾಜ ಕಣಣ್ಣ.
ರಂಗರಾಜು ಇಕ್ರಿ. ನೀವು ಹೊಟ್ಟೆ ಎಲ್ಲ ತಿಂತಿ, ನೀವು ಹೊಟ್ಟಿಗೆ ಅನ್ನ ತಿಂತ ಏನು ತಿಂತೀರಿ ಸ್ವಾಮಿ?
ಹಲೋ,
ಹೊಟ್ಟೆಯಿಂದ ನೀರು ಕುಡ್ದಿಲ್ಲ. ಫೋನು ಇಲ್ಲಿಗಾಲೇ 300 ಫೋನ್ ಬಂದಿದ್ದಾವೇನೋ ಇವ್ರು ಎಲ್ಲ.
ಅಲ್ಲೋ,
ಏನು ಬೆಂಕಿ ಹಚ್ಕೊಂತಾರ?
ಯಾಕಣ್ಣ?
ಇಲ್ಲೇ ಸಿಲಿಂಡರ್ ಎಲ್ಲ ಹೊಡೆದೋತಾ?
ಯಾಕಣ್ಣ ನರಸಿಂಹಣ್ಣ?
ಈಗ ಸ್ವಾಮಿ ಪ್ರಸಾದ ಅಂತ ನಾ ಊಟ ಮಾಡೋಣ ಅಂತ ಹೊಟ್ಟೆ ಕೈ ತೊಳ್ಕೊಂಡು.
ಹಾಂ,
ಹಾಂ, ಇದು ಸಿಲಿಂಡರ್ ಎಲ್ಲ ಹೊರ್ಟೋನ ಆಯ್ತಾ ಅಥವಾ ಏನೋ ಸುಟ್ಕಿಟ್ಟು ಹೋದ?
ನಾನು ಯಾರು ಹೇಳು ಮೊದಲೇ? ಗಂಗರಾಜ ಮನಂಗಿ.
ಅದೇ ಗಂಗಾಜಣ್ಣರೇ.
ಹಾಂ,
ಓ ಗಂಗಾಜಣ್ಣ, ನಾನು ಸುಮ್ಮನೆ ಈಗ ನೀನು ಈ ಶಿವ ಅಂತ ಈಗ ಊಟ ಮಾಡೋಣ ಅಂತ ಕೈ ತೊಳ್ಕೊಂಡೆ.
ಹಲೋ ಅಣ್ಣ, ಈ ಲಲ್ಲಿ ಜೊತೆ, ಅಲ್ಲ ಲಲ್ಲಿ ಜೊತೆ ಯಾವ ಕಡೆ ಹೋಗಿದೆ ನಿಮ್ಮ ದೇವಸ್ಥಾನಕ್ಕೆ?
ಅಣ್ಣಂಗ ಅಣ್ಣಂಗೆ ನಾನು ಸುಮ್ಮನೆ ಇಕ್ಕ. ನೀವೇನು ನೀವು ಅನ್ನ ತಿಂತೀರ, ಹೇಗೆ ತಿಂತೀರ ನೀವು? ಹ್ಞೂ,
ಯಾಕಣ್ಣ ಹಿಂಗೆ ಬೈತಿದ್ಯಾ?
ಏಳು ತಿನ್ನೋ ಮಾತಾ ಏಳು ತಿನ್ನಂಗೆ ಮಾಡಿಬಿಟ್ಟು ಯಾಕೆ ಬೈತೀರ ಅಂತ ಅನ್ನೋದು ಅದು ಒಂದು ಇದೈತೆ.
ಅಣ್ಣ, ನಿನ್ಗೇನು ಗ್ಯಾಸ್ಟ್ರಿಕ್ ಇಲ್ವಾ?
ಹಾಂ, ನಮಸ್ಕಾರ. ಗ್ಯಾಸ್ಟ್ರಿಕ್ ಇರಲಿ ಬಿಡಲಿ, ಅದು ಒಂದು ಸ್ವಲ್ಪ ಐತೆ, ಅದು ಮಾನವೀಯತೆ ಧರ್ಮ ಅನ್ನೋದು.
ಹ್ಞೂ.
ನನಗೆ ನೀನು ಮದುವೆಗೆ ಬರ್ಬೇಡ, ಏನು ಬೇಡ, ನೀನು ಈಗ ಮೊದಲು ನಿಂದು ತಿಕ್ಕಾ ವಾಶ್ ಮಾಡ್ಕ ಹೋಗು.
ಯಾಕಣ್ಣ?
ಮದುವೆ ಬೇಡ, ಯಾರು ಬೇಡ ನೀನು.
ಈಗ.